Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮ ಬಹಳ ಮನರಂಜನೆಯಿಂದ ಕೂಡಿದೆ. ಇಪ್ಪತ್ತು ಜನ ಎಂಟ್ರಿ ಕೊಟ್ಟಿದ್ದ ಈ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ಆಟವನ್ನ ಉತ್ತಮವಾಗಿ ಪ್ರದರ್ಶಿಸಿದ್ದಾರೆ. ತಾನು ಈ ಮನೆಯಲ್ಲಿ ಉಳಿಬೇಕು ಅಂತ ಸಾಕಷ್ಟು ಪ್ರಯತ್ನಗಳನ್ನ ಕೂಡ ಮಾಡಿದ್ದಾರೆ. ಆದ್ರೆ ಈ ಮನೆಯಿಂದ ಪ್ರತಿವಾರ ಒಬ್ಬೊಬ್ಬರಾಗಿ ಹೊರ ಹೋಗ್ಲೇಬೇಕು. ಹಾಗಾಗಿ ಈಗ ಉಳಿದಿರೋದು ಕೇವಲ ಆರು ಮಂದಿ ಮಾತ್ರ. ಇವರಲ್ಲಿ ಈಗ ಗ್ರ್ಯಾಂಡ್ ಫಿನಾಲೆ ವೀಕ್ನಲ್ಲೂ ಸ್ಪರ್ಧಿಗಳು ಹೊರಬರಲಿದ್ದಾರೆ. ಹೀಗಿರುವಾಗ ಹದಿಮೂರನೇ ವಾರ ಆಚೆ ಬಂದಿದ್ದ ಅಕ್ಷತಾ ಅವರು ತಮ್ಮ ಸಹ ಸ್ಪರ್ಧಿಯಾಗಿದ್ದ ಶಶಿ ಮತ್ತು ಕವಿತಾ ಅವರ ಲವ್ ಸ್ಟೋರಿ ರಹಸ್ಯದ ಬಗ್ಗೆ ಮಾಧ್ಯಮಗಳ ಮುಖಾಂತರ ಹಂಚಿಕೊಂಡಿದ್ದಾರೆ. ಅಲ್ಲದೆ ಯಾರು ವಿನ್ ಆಗ್ತಾರೆ ಅನ್ನೋದನ್ನ ಸಹ ಅಕ್ಷತಾ ಮಾಧ್ಯಮದಲ್ಲಿ ಹೇಳಿಕೊಂಡಿದ್ದಾರೆ. ಹೌದು, ಈ ಬಾರಿಯ ಅಭಿಮಾನಿಗಳ ಮುದ್ದಿನ ಜೋಡಿ ಅಂದ್ರೆ ಶಶಿ ಮತ್ತು ಕವಿತಾ ಅನ್ನೋದು ಎಲ್ಲರಿಗೂ ತಿಳಿದೇ ಇದೆ. ಆದ್ರೆ ಇವರಿಬ್ಬರು ಪ್ರೀತಿಸ್ತಾ ಇದ್ದಾರೆ ಅಂತ ಅವರ ಅಭಿಮಾನಿಗಳು ಮಾತ್ರ ಹೇಳ್ತಾ ಇದ್ರು. ಆದ್ರೆ ಈಗ ಅಕ್ಷತಾ ಕೂಡ ಈ ಬಗ್ಗೆ ತಮ್ಮ ಮಾತನ್ನ ಹೇಳಿದ್ದಾರೆ. ಶಶಿ ಮತ್ತೆ ಕವಿತಾ ಬಿಗ್ ಬಾಸ್ ಮನೆಯಲ್ಲಿ ತುಂಬಾನೇ ಕ್ಲೋಸ್ ಆಗಿದ್ದಾರೆ. ರಾತ್ರಿ ಎಲ್ರೂ ಮಲಗಿದ ನಂತರ ಇಬ್ರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಇವರಿಬ್ಬರಿಗೆ ಅಂತಾನೆ ಬಿಗ್ ಬಾಸ್ ಕೂಡ ಒಂದು ಟಾಸ್ಕ್ ಅನ್ನ ಮಾಡಿದ್ರು. ಇವರಿಬ್ಬರು ಆ ಮನೆಯಲ್ಲಿ ಹೇಗಿದ್ದಾರೆ ಅನ್ನೋದನ್ನ ಸರಿಯಾಗಿ ತೋರಿಸಿಲ್ಲ. ಆದ್ರೆ ನಾನು ಹತ್ತಿರದಿಂದ ನೋಡಿದ್ದೇನೆ. ಹೀಗಿರುವಾಗ ಅಕ್ಷತೆ ಹೇಳಿರೋದ್ರಲ್ಲಿ ಸತ್ಯ ಇದೆ. ಯಾಕಂದ್ರೆ ಅವರಿಬ್ಬರು ಲವ್ ಮಾಡ್ತಾ ಇರೋದು ಪಕ್ಕ. ಅವರ ಅಭಿಮಾನಿಗಳಿಗೂ ಬೇಕಾಗಿರೋದು ಕೂಡ ಅದೇ. ಇವರಿಬ್ಬರು ಮದುವೆ ಆಗ್ಲಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳ ಸುರಿಮಳೆಯನ್ನೇ ಹರಿಸ್ತಾ ಇದ್ದಾರೆ. ಇನ್ನು ಹಾಗಾದ್ರೆ ಈ ಸೀಸನ್ನ ವಿನ್ನರ್ ಯಾರು ಅಂತ ಕೇಳಿದ್ದಕ್ಕೆ ಶಶಿ ವಿನ್ ಆಗ್ತಾರೆ ಅಂತ ಅಕ್ಷತಾ ಪಾಂಡವಪುರ ಹೇಳಿದ್ದಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.